ಎಲ್ರಿಗೂ ನಮಸ್ಕಾರ. ರೇಷನ್ ಕಾರ್ಡ್ದೊಂದು ಅಪ್ಡೇಟ್ ಇದೆ. ಏನಂದ್ರೆ, ರಾಜ್ಯದಲ್ಲಿ 2 ಲಕ್ಷಕ್ಕೂ ಅಧಿಕ ಒಂದು BPL ಕಾರ್ಡ್ಗಳ ರದ್ದು. ಎಸ್, ಇದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. Ration card ಒಂದು ಪ್ರಮುಖ ದಾಖಲೆಗಳಲ್ಲಿ ಒಂದು. ಇದೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಈ ಪೈಕಿ BPL ಕಾರ್ಡ್ಗೆ ಹೆಚ್ಚು ಸರ್ಕಾರಿ ಸೌಲಭ್ಯಗಳು ದೊರೆಯಲಿದೆ. ಆದ್ದರಿಂದ ರಾಜ್ಯ ಇದನ್ನು ಒಂದು ಅನರ್ಹರು ಕೂಡ ನಕಲಿ ದಾಖಲೆ ಸೃಷ್ಟಿಸಿ ಪಡೆದುಕೊಂಡಿದ್ದು, ಸರ್ಕಾರ ಇಂಥವ್ರಿಗೆ ಬರೆ ಎಳೆಯುವಂತಹ ಕೆಲಸ ಮುಂದುವರಿಸ್ತಾ ಇದೆ. ಈ ಮೂಲಕ ಅರ್ಹರಿಗೆ ಅನುಕೂಲ ಮಾಡಿಕೊಡುವ ಮಹತ್ವದ ಒಂದು ಕಾರ್ಯ ಮಾಡ್ತಿದೆ ಅಂತಾನೆ ಹೇಳ್ಬೋದು ಒಂದ್ ಸೈಡಲ್ಲಿ. ಇನ್ನೊಂದು, ಸಾಮಾನ್ಯ ಬಡತನ ರೇಖೆಗಿಂತ ಕೆಳಗಿರುವವರು BPL card ನೀಡಲಾಗುತ್ತೆ. ಅವರು ಅಂತ ಅವರಿಗೆ ಒಂದು BPL ಕಾರ್ಡ್ನ ಕೊಡ್ತಾರೆ. ಆದ್ರೆ ಇದನ್ನ ಅನರ್ಹರು ಕೂಡ ಪಡೆದುಕೊಂಡಿದ್ದು, ಇಂಥವರಿಗೆ ಕಡಿವಾಣ ಹಾಕುವ ಕೆಲಸವನ್ನು ಸರ್ಕಾರ ಮುಂದುವರಿಸಿದೆ. ಎಸ್, ಅನರ್ಹರ ಬಳಿ BPL card ರದ್ದುಪಡಿಸಿ ಅವರನ್ನು APLಗೆ ವರ್ಗಾಯಿಸುತ್ತಿದೆ. ಆದ್ದರಿಂದ ಇದೀಗ ಸಮೀಕ್ಷೆಯಲ್ಲಿ ಶ್ರೀಮಂತರ ತಮ್ಮ ಬಳಿ BPL ಕಾರ್ಡ್ಗಳನ್ನು ಎಲ್ಲಿ ರದ್ದುಪಡಿಸುತ್ತಾರೆಯೋ ಎಂದು ಮಾಹಿತಿ ಕೊಡಲು ಹಿಂದೇಟಾಗ್ತಿರೋ ಒಂದು ಆರೋಪ ಕೂಡ ಕೇಳ್ಬರ್ತಿದೆ. ಇನ್ನು ರಾಜ್ಯದಲ್ಲಿ ತುಂಬಾ ಮಂದಿ ನಿಯಮಗಳನ್ನ ಗಾಳಿಗೆ ತೂರಿ ಅರ್ಹರಲ್ಲದಿದ್ರೂ ಕೂಡ BPL ಕಾರ್ಡ್ನ ಪಡೆದುಕೊಂಡಿದ್ರು. ಈ ಮೂಲಕ ಬಡವರ ಅನ್ನ ಹಾಗೂ ಸೌಲಭ್ಯಗಳನ್ನು ಕಿತ್ಕೊಳ್ಳುವ ಕೆಲಸ ಮಾಡ್ತಿದ್ದು, ಇಂಥವರ ವಿರುದ್ಧ ಆಹಾರ ಇಲಾಖೆ ಈಗ ಸಮರ ಸಾರಿದೆ ಅಂತ ಹೇಳ್ಬೋದು. ಎಸ್, ಈಗಾಗಲೇ ಪರಿಶೀಲನೆ ವೇಳೆ ಹಲವರ ಒಂದು ಅನರ್ಹರ ಬಳಿ BPL ಕಾರ್ಡ್ಗಳನ್ನು ರದ್ದುಪಡಿಸಿ APLಗೆ ವರ್ಗಾಯಿಸಿ ಇನ್ನೂ ಕೂಡ ಒಂದು ಮಹತ್ವದ ಒಂದು ಕಾರ್ಯ ಮುಂದುವರಿತಾನೆ ಬಂದಿದೆ. ರಾಜ್ಯದಲ್ಲಿ ಅರ್ಹತಾ ನಿಯಮಗಳನ್ನು ಮೀರಿ 2 ಲಕ್ಷಕ್ಕೂ ಹೆಚ್ಚು ಒಂದು BPL card ಅಂದ್ರೆ ಪಡಿತರ ಚೀಟಿಗಳನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ರದ್ದುಪಡಿಸಿದೆ. ಎಸ್, ಇವತ್ತೆಲ್ಲ ಯಾರೆಲ್ಲ ಒಂದು ರೇಷನ್ ನ ತಗೊಳಕ್ ಹೋಗಿದ್ದಾರೆ ಅವ್ರಿಗೆ ಹೇಳಿದ್ದಾರೆ ನಿಮ್ಮ Ration card ರದ್ದಾಗಿದೆ. ಸೊ ನಿಮಗೆ ಒಂದು ಅಂದ್ರೆ ಈಗ Ration card ನಿಯಮ ಏನು, 1,20,000 ಮೇಲೆ ಇನ್ನು ಇನ್ಕಮ್ ಇದ್ರೆ ನೀವು ಅದಕ್ಕೆ ಎಲಿಜಿಬಲ್ ಇರಲ್ಲ ಅಂತ, ಓಕೆನಾ. ಈ ರೀತಿ ಕಾರ್ ಇದ್ರೆ, ಟ್ಯಾಕ್ಸ್ ಕಟ್ಟಿದ್ರೆ, ಅಥವಾ ಯಾವುದೋ ಒಂದು ಟ್ಯಾಕ್ಸ್ ನಿಮಗೆ ರೀಫಂಡ್ ಬಂದಿದ್ರೆ, ಈ ರೀತಿ ಒಂದು ಕಾರ್ಡ್ನ ಒಂದು ಆ ಒಂದು ಲಿಮಿಟೇಷನ್ ನ ಚೆಕ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಬಂದಿದ್ದಾರೆ. ಈ ಎಲ್ಲಾ ಕಾರ್ಡ್ಗಳನ್ನು APL ಪಡಿತರ ಚೀಟಿಗಳಾಗಿ ವರ್ಗಾಯಿಸ್ತಾ ಇದ್ದಾರೆ. ಇದರಿಂದ ಸುಮಾರು 4.80 ಲಕ್ಷ ಅನರ್ಹ ಫಲಾನುಭವಿಗಳನ್ನು ಸರ್ಕಾರದ ಅನ್ನಭಾಗ್ಯ ಯೋಜನೆಯಿಂದ ಹೊರತಳ್ಳಲಾಗಿದೆ ಅಂತ ವರದಿ ತಿಳಿದು ಬಂದಿದೆ. ಎಸ್, ಇದರಿಂದ ತುಂಬಾ ಜನ ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ. ಸೊ ನಾವು ವೋಟ್ ಹಾಕ್ಬಾರ್ದಾಗಿತ್ತು, ಈ ರೀತಿ ಕೂಡ ಒಂದು ದೂರುಗಳು ಕೇಳಿ ಬರ್ತಿದೆ. ಇನ್ನು ರಾಜ್ಯ ಹೇಳ್ತಾ ಇರೋದು ಏನಂದ್ರೆ, ಕೇಂದ್ರ ಸರ್ಕಾರದ ಮಾನದಂಡಗಳ ಪ್ರಕಾರ ನಾವು ರಾಜ್ಯದಲ್ಲಿ ಸುಮಾರು 7.776 ಲಕ್ಷ ಪಡಿತರ ಚೀಟಿಗಳನ್ನು ಅನರ್ಹ ಎಂದು ಗುರುತಿಸಲಾಗಿದೆ. ಜೊತೆಗೆ ರಾಜ್ಯ ಸರ್ಕಾರದ ಕುಟುಂಬ ತಂತ್ರಾಂಶದ ದತ್ತಾಂಶದ ಅನ್ವಯ 13.787 ಲಕ್ಷಕ್ಕಿಂತ ಹೆಚ್ಚು ಕಾರ್ಡ್ಗಳು ಅನರ್ಹ ಬಳಿ ಇರುವುದು ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಇಲಾಖೆ ಒಂದು ಹಂತ ಹಂತವಾಗಿ ಅನರ್ಹ ಕಾರ್ಡುಗಳನ್ನ ರದ್ದುಪಡಿಸ್ತಾ ಬಂದಿದೆ ಅಂತ ಸರ್ಕಾರ ಹೇಳಿ ಒಂದು ಪ್ರಕ್ರಿಯೆನ ಮುಂದುವರಿಸಿದೆ. ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಸ್, ಇನ್ನು ಈ ವೇಳೆ ಅರ್ಹ ಫಲಾನುಭವಿಗಳ ಕಾರ್ಡ್ ರದ್ದಾದರೆ ಅಂತವರು ಭಯ ಪಡೋ ಅಗತ್ಯ ಇಲ್ಲ.
ನಿಮ್ಮ ಬಳಿ ಒಂದು ಈ BPL ರದ್ದಾಗಿದ್ರೆ ಅಂತವರನ್ನು ಒಂದು 45 ದಿನಗಳ ಒಳಗಡೆ ಅಗತ್ಯ ದಾಖಲೆಗಳ ಸಮೇತ ತಾಲೂಕಿನ ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿ ಮನೆಗೆ ಒಂದು ಸಲ್ಲಿಕೆ ಸಲ್ಲಿಸಬಹುದು. ಅಧಿಕಾರಿಗಳು ದಾಖಲೆಗಳನ್ನ ಪರಿಶೀಲಿಸಿ ಅರ್ಹತೆ ಇದೆ ಅಂತ ಖಚಿತಪಟ್ಟರೆ ನಿಮಗೆ BPL ಕಾರ್ಡ್ನ ಮರುಸ್ಥಾಪನೆ ಮಾಡ್ತಾರೆ ಅಂತ ಅವರು ಇಲಾಖೆಯಿಂದ ತಿಳಿಸಿದ್ದಾರೆ. ಸೊ ಇದರಿಂದ ಅರ್ಹರಿಗೆ ನೆಮ್ಮದಿ ಸಿಕ್ಕಂತಾಗಿದೆ. ಒಟ್ಟಿನಲ್ಲಿ ರಾಜ್ಯ ಸರ್ಕಾರ ಅನರ್ಹರ ಬಳಿಯ BPL ಕಾರ್ಡ್ನ ರದ್ದುಪಡಿಸುತ್ತಿದೆ. ಈ ಮೂಲಕ ಬಡವರಿಗೆ ಒಂದು ಅನುಕೂಲ ಮಾಡ್ಕೊಡ್ತೀವಿ ಅನ್ನೋದು ಸರ್ಕಾರ ವಾದವಾಗಿದೆ. ಬಟ್ ಎಲ್ಲಾ ಜನ ಹೇಳ್ತಿರೋದು, ಇವಾಗ ಎಲ್ಲರ ಹತ್ರನೂ ಕಾರ್ ಇರುತ್ತೆ, ಎಲ್ಲಾರು ಒಂದು ಮಿನಿಮಮ್ ಒಂದು 500 ರುಪೀಸ್ ದಿನಕ್ಕೆ ಅರ್ನ್ ಮಾಡ್ತಿದ್ದಾರೆ. ಸೊ ಈ ರೀತಿ ಸರ್ಕಾರ ಎಲ್ಲಾರು ಕಾರ್ಡ್ನ ತೆಗಿತಾ ಬಂದ್ರೆ ಸೊ ಎಲ್ಲರಿಗೂ ಲಾಸ್ ಆಗುತ್ತೆ ಅನ್ನೋದು ವಾದ ಆಗಿದೆ. ಸೊ ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.